Hi friends, welcome to Tushar Aradhya YouTube channel. ಇಲ್ಲಿ ನೀವೇನು ನೋಡ್ತಿದ್ದೀರಾ, ಅವನೇ ನನ್ನ ಮಗ ತುಷಾರ್. ಸೊ ನಿನ್ನೆ ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ ಕಿರ್ಕಿರೆ ಸೊಪ್ಪು ಅಂತ. ಇದನ್ನು ಕಿರ್ಕಿರೆ, ಕೀರೆ ಸೊಪ್ಪು ಮತ್ತು ಕೆಲವೊಂದು ಕಡೆ ಇದನ್ನು ಕಿರಿಕಸಾಲಿ ಸೊಪ್ಪು ಅಂತ ಕೂಡ ಕರೀತಾರೆ. ಇಂಗ್ಲೀಷಲ್ಲಿ ಇದನ್ನು ಅಮರಾಂತ್ ಗ್ರೀನ್ಸ್ ಅಂತ ಕೂಡ ಕರೀತಾರೆ. ಸೊ ಇದರಲ್ಲಿ ಉಪ್ಪು ಸಾಂಬಾರು ಮಾಡ್ಕೊಬೋದು, ಸಾಂಬಾರು ಮಾಡ್ಕೊಬೋದು, ಗ್ರೇವಿ ಮಾಡ್ಕೊಬೋದು, ಪಲ್ಯ ಮಾಡ್ಕೊಬೋದು, ಸಲಾಡನ್ನು ಮಾಡ್ಕೊಬೋದು. ಡಾಕ್ಟರ್ ಏನು ಹೇಳ್ತಾರಪ್ಪ ಅಂದರೆ, ನೀವು ಹಾಸ್ಪಿಟಲ್ನ ಅವಾಯ್ಡ್ ಮಾಡಬೇಕಂದ್ರೆ ಹೆಚ್ಚಾಗಿ ಸೊಪ್ಪು ಮತ್ತು ತರಕಾರಿ ತಿನ್ನಿ ಅಂತ. ಸೊ ಹಾಗಾಗಿ ಆಯುರ್ವೇದಿಕ್ ಮೆಡಿಷನಲ್ಲಿ ಹೆಚ್ಚಾಗಿ ಈ ಸೊಪ್ಪನ್ನು ಯೂಸ್ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ನೀವು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಸೊಪ್ಪು ಬೆಳೆದಿದೆ ಅಂತ. ನಾನು ಸುಮ್ಮನೆ ಹಾಗೆ ಸುತ್ತ ಒಂದು ರೌಂಡ್ ತೋರಿಸ್ತೀನಿ ನೋಡಿ. ಇಲ್ಲಿ ನಾವು ಯಾವುದೇ ಬೀಜನ ಒಟ್ಲಾಕಿಲ್ಲ, ಏನಿಲ್ಲ, ಎಲ್ಲವೂ ಅದಾಗಿದ್ದದೇ ಮಳೆ ಬಂದಮೇಲೆ ಬೆಳ್ಕೊಂಡಿರುವಂಥದ್ದು. ತೆಗ್ಸ್ಲಿಕ್ಕೆ ಮನಸ್ಸಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀವಿ. ನನ್ನ ಮಗ ಪಾಪ ಬಿಸಿಲಂತ ನೆರಳಲ್ಲಿ ನಿಂತಿದ್ದಾನೆ. ನಾನು ಅಮ್ಮ ಇಲ್ಲೇ ಕೂತ್ಕೊಂಡು ಸೊಪ್ಪು ಕೀಳ್ತೀನಿ ಅಮ್ಮ ಅಂತಂದ. ಸರಿ ಮಗನೇ ಆಯಿತು, ಕೀಳ್ತಾಯಿರು, ನಾನು ಅಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಕೂಡ ಕಿತ್ತಿದ್ದಾಯಿತು. ಸೊ ಮನೆಗೆ ಬಂದಮೇಲೆ ಅದನ್ನು ಏನು ಸೊಪ್ಪು ಕಿತ್ತಿದ್ದೆ ಅದನ್ನು ಒಂದು ಕುಕ್ಕೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಕೆಲವೊಂದು ಸೊಪ್ಪನ್ನು ಬೇರು ಸಮೇತ ಕಿತ್ತಿದ್ದೀನಿ, ಕೆಲವೊಂದನ್ನು ಹಾಗೆ ಕೂಡ ಕಿತ್ಕೊಂಡಿದ್ದೀನಿ. ಏನಂತಂದರೆ ಮಧ್ಯೆ ಮಧ್ಯೆ ನನ್ನ ಮಗ ಕೂಡ ಅವನೇನು ಸೊಪ್ಪನ್ನು ಕಿತ್ತಿದ್ದ ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ನೀಟಾಗಿ ನೋಡ್ಕೊಂಡು ಇದನ್ನು ನಾನು ಬಿಡಿಸ್ಕೊಬೇಕು. ಬೇರೆ ಬೇರೆ ಸೊಪ್ಪೆಲ್ಲ ಇರುತ್ತೆ, ಕಳೆ ಎಲ್ಲ ಇರುತ್ತೆ. ನೀವು ನೋಡ್ತಿದ್ದೀರಾ, ನಿಧಾನವಾಗಿ ಸೊಪ್ಪನ್ನು ನೋಡ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ಮತ್ತು ಎಲೆ ಹಿಂದೆಗಡೆ ಕೆಲವೊಂದು ಬಿಳಿ ಬಿಳಿ ಮೊಟ್ಟೆ ಇಟ್ಟಿರ್ತವೆ ಹುಳಗಳು. ಆ ಥರ ಸೊಪ್ಪು ಏನಾದರೂ ಇದೆಯಾ ನೋಡ್ಕೊಬೇಕು. ಇದು ತುಂಬ ಎಳೆ ಸೊಪ್ಪಾಗಿರೋದ್ರಿಂದ ಆ ಥರ ಏನೂ ಇಲ್ಲ, ತುಂಬ ನೀಟಾಗಿದೆ. ಸೊ ಆದರೂ ಒಂದು ಸಲ ನೀಟಾಗಿ ನೋಡ್ಕೊಂಬಿಡೋಣ ಅಂತ ಹೇಳಿ ಬಿಡಿಸ್ಕೊತಾ ಇದ್ದೀನಿ. ಬೇರು ಮಾತ್ರ ತೆಗೊತಾ ಇದ್ದೀನಿ, ಯಾಕಂದರೆ ಸೊಪ್ಪು ತುಂಬ ಎಳೆಯದಾಗಿರೋದ್ರಿಂದ ಪುನಃ ಪುನಃ ಅದನ್ನು ನಾನು ಮಧ್ಯೆ ಏನು ಬಿಡಿಸ್ಕೊತಾ ಇಲ್ಲ. ಸೊಪ್ಪೆಲ್ಲ ಬಿಡಿಸಿದ್ದಾಯಿತು. ನಂತರ ಅದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಹೊಲದ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿ ಇದೆ. ಒಂದು 3ರಿಂದ 4 ಸಲ ಆದರೂ ಮಣ್ಣೆಲ್ಲ ಹೋಗೋ ಥರ ತೊಳ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆ ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ತೊಳಿತೀನಿ. ಸೊ ಏನಂತಂದರೆ ನಮ್ಮ ಮನೇಲಿ ಬೆಳಿಗ್ಗೆ ಮಾಡಿರೋ ತಿಂಡಿ ಹಾಗೆ ಇತ್ತು. ಹಾಗಾಗಿ ಈಗ ಅನ್ನ ಮತ್ತು ಸಾಂಬಾರು ಸೊಪ್ಪನ್ನು ಸ್ವಲ್ಪ ಒಬ್ಬರ ಅಳತೆಗೆ, ಅಂದರೆ ನಮ್ಮ ಅಪ್ಪನ ಅಳತೆಗೆ ಆಗೋಷ್ಟು ಮಾತ್ರ ಮಾಡ್ಕೊತೀನಿ. ನಮ್ಮ ಮನೇಲೆಲ್ಲ ಮುಂಚೆಯಿಂದನೂ ಅಡುಗೆ ಒಲೆನೇ, ಅಂದರೆ ಅಡುಗೆ ಮಾಡಲಿಕ್ಕೆ ಒಲೆನೇ ಯೂಸ್ ಮಾಡೋದು. ಹಾಗಾಗಿ ನಾನು ಕೂಡ ಇವತ್ತು ಒಲೆಲೇ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನಮ್ಮ ಅಪ್ಪಂಗೆ ಒಲೆ ಅಡುಗೆ ಅಂದರೆ ತುಂಬ ಇಷ್ಟ. ಇಲ್ಲಿ ಫಸ್ಟು ನಾನು ನೀಟಾಗಿ ಇದನ್ನು ತೊಳ್ಕೊಂಬಿಡೋಣ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಮಣ್ಣಿದೆ ಅಂತ. ಸುಮಾರು ಅಟ್ಲೀಸ್ಟ್ ಒಂದು 3 ಸಲನಾದರೂ ತೊಳಿಲೇಬೇಕು. ಅದರಲ್ಲೂ ನಮ್ಮ ಅಪ್ಪಂಗೆ ಈ ಥರ ಸೊಪ್ಪಿನ ಸಾಂಬಾರು ಮುದ್ದೆ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಸ್ವರ್ಗ. ಹಾಗಾಗಿ ನಮ್ಮಪ್ಪ ಮತ್ತು ನನಗೆ ಇಬ್ರಿಗಾಗೋಷ್ಟು 2 ಮುದ್ದೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಅಲ್ಲಿ ನೀವು ನೀರು ಕಲರ್ ನೋಡ್ತಿದ್ದೀರಲ್ವ, ಎಷ್ಟು ಕೆಂಚಗಾಗಿದೆ ನೀರು ಅಂತ. ಇದೆಲ್ಲ ಮಣ್ಣು, ಕೆಳಗಡೆ ಕೈ ಹಾಕಿದ್ರೆ ತುಂಬ ಮಣ್ಣು ಸಿಗ್ತಿದೆ. ಇಲ್ಲಿ ನೋಡಿ, ಇದು ನಾನು 3ನೇ ಸಲ ತೊಳಿತಿರೋದು, ಮಣ್ಣೆಲ್ಲ ನೀಟಾಗಿ ಹೋಗಿದೆ.
ಆದರೂ ಇನ್ನೊಂದು ಸಲ ತೊಳ್ಕೊಂಬಿಡೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಮೂರನೇ ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನಾನು ನಿಮಗೆ ನೀರು ಕಲರನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಕೂಡ ಕೊಳೆ ಆಗಿಲ್ಲ, ನೀರು ನೀಟಾಗಿದೆ. ಸೊ ಏನು ಸೊಪ್ಪನ್ನು ತೊಳ್ಕೊಂಡಿದ್ದೆ ಅದನ್ನು ಒಂದು ಜಾಲರಿ ಪಾತ್ರೆಗೆ ಹಾಕ್ಕೊಬೇಕಿತ್ತು, ಪಾತ್ರೆ ಸಿಗಲಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಒಂದ್ರಿ ಇತ್ತು ಜಾಲರಿದು, ಅದಕ್ಕೆ ಹಾಕಿ ಇಟ್ಕೊತಾ ಇದ್ದೀನಿ, ಸ್ವಲ್ಪ ನೀರೆಲ್ಲ ಸೋರಲಿ ಅಂತ. ಸೊ ಅಷ್ಟರಲ್ಲಿ ನಾನು ಒಲೇಲಿ ಅಡುಗೆ ಮಾಡಬೇಕು, ಸೌದೆ ಎಲ್ಲ ತಂದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ನಿಮಗೆ ಒಲೆ ಹಚ್ಚೋ ವಿಡಿಯೋ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಸ್ಟಾರ್ಟಿಂಗ್ ಒಂದು 2 ನಿಮಿಷನಾದರೂ ನಾನು ಸರ್ಕಸ್ ಹೊಡಿಲೇಬೇಕು ಒಲೆ ಹಚ್ಚೋಕ್ಕೆ. ಒಂದು 2 ನಿಮಿಷ ಆದರೂ ಟೈಮ್ ತೊಗೊಳುತ್ತೆ. ನೋಡಿ ಇಲ್ಲಿ ಈಗ ಒಲೆ ಹಚ್ಚಿದೆ, ಬೆಂಕಿ ಉರಿತಾ ಇದೆ. ಸೊ 2 ಒಗಲೆ ಇದೆ, ಪಾತ್ರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಯ್ನಾಗಿ ನಾನು ಸಾಂಬಾರು ಮಾಡಲಿಕ್ಕೆ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊತಾ ಇದ್ದೀನಿ. ಈ ಪಾತ್ರೆಗೆ ಸುಮಾರು ಒಂದು 20ರಿಂದ 30 ವರ್ಷದ ಇತಿಹಾಸ ಇದೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಹುಳ್ಳಿಕಾಳು ಏನು ನಾನು ಸೋಸಿ ತೊಳೆದಿಟ್ಕೊಂಡಿದ್ದೆ, ಆ ಹುಳ್ಳಿಕಾಳನ್ನ ಹಾಕ್ಕೊತಾ ಇದ್ದೀನಿ. ನೀರು ಹಾಕೋದು ಮರ್ತುಬಿಟ್ಟೆ, ಆಮೇಲೆ ನೀರು ಹಾಕ್ಕೊತಾ ಇದ್ದೀನಿ. ಏನಂತಂದರೆ ನಮ್ಮ ಹೊಲದಲ್ಲೇ ಬೆಳೆದಿರುವಂಥ ಹುರುಳಿಕಾಳಿದು, ಹೊಸ ಹುರುಳಿಕಾಳು ಅಂತ ಹೇಳ್ತಾರೆ, ಬೇಗ ಬೇಯಲ್ಲ ಅಂತ. ಹಾಗಾಗಿ ನಾನು ಮುಂಚೆ 1 ಗಂಟೆ ಮುಂಚೆನೇ ಅದನ್ನು ನೀರಲ್ಲಿ ನೆನೆಲಿಕ್ಕೆ ಇಟ್ಟಿದ್ದೆ. ಈಗ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊತೀನಿ. ಸೊಪ್ಪು ತುಂಬಿದ್ಮೇಲೆ ಇನ್ನು ಸ್ವಲ್ಪ ನೀರು ಹಾಕೊಳ್ಳೋಣ. ಇಲ್ಲಿ 2 ಒಗಲೆ ಇದೆ, ಅಲ್ಲಿಗೂ ಪಾತ್ರೆ ಇಟ್ಟಿದ್ದೀನಿ. ಅಲ್ಲಿಗೆ ಪಾತ್ರೆ ಇಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಬೆಂಕಿ ಎಲ್ಲ ಆ ಕಡೆಗೆ ಹೋಗ್ಬಿಡುತ್ತೆ, ಇಲ್ಲಿ ಬೇಯೋದಿಲ್ಲ ಅಂತ ಹೇಳಿ ಅಲ್ಲಿಗೂ ಕೂಡ ಇಟ್ಟಿದ್ದೀನಿ. ನೋಡಿ ನಮ್ಮಮ್ಮ ನೀಟಾಗಿ ಅಡ್ಗೋಡೆಗೆಲ್ಲ ತೊಪ್ಪೆಲ್ಲಿ ಸಾರಿಸಿ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದಾರೆ. ನೀವಿಲ್ಲಿ ನೋಡ್ತಿರ್ಬೋದು. 10 ನಿಮಿಷ ಆದಮೇಲೆ ಬಂದು ನೋಡಿದೆ ನಾನು, ಹುಳ್ಳಿಕಾಳೆಲ್ಲ ಜಾಸ್ತಿ ಬೆಂದೋಗಿದೆ. ಹೊಸ ಹುಳ್ಳಿ ಬೇಗ ಬೇಯಲ್ಲ ಅಂದರು, ಹಂಗಾಗಿ ಸ್ವಲ್ಪ 10 ನಿಮಿಷ ಆಗಲಿ ಅಂದ್ಕೊಂಡು ಬಂದು ನೋಡಿದ್ರೆ ಇಷ್ಟು ಬೆಂದೋಗಿದೆ. ಸರಿ ಆಯಿತು. ಇಲ್ಲೇ ಪಕ್ಕದಲ್ಲಿ ಹಾಲನ್ನು ಕೂಡ ಕಾಯೋಕ್ಕಿಟ್ಟಿದ್ದೆ, ಅದು ಆಮೇಲೆ ತೆಗಿತೀನಿ. ಅದು ಸ್ವಲ್ಪ ಚೆನ್ನಾಗಿ ಕೆನೆಗಟ್ಟಲಿ, ಆಮೇಲೆ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಉರಿತಿದೆ ಅಲ್ವಾ ಬೆಂಕಿ. ಇನ್ನೊಂದು ಸಲ ನೋಡಿಕೊಂಡೆ, ಹುಳ್ಳಿಕಾಳೆಲ್ಲ ಬೆಂದೋಗಿದೆ. ಈಗ ನೆಕ್ಸ್ಟ್ ಅದಕ್ಕೆ ಏನು ತೊಳೆದಿಟ್ಕೊಂಡಿದ್ದೆ ಸೊಪ್ಪು, ಆ ಸೊಪ್ಪನ್ನು ತುಂಬ್ಕೊತೀನಿ. ಇಲ್ಲಿ ನಾನು ರಾತ್ರಿಗೆ ಎಲ್ರಿಗೂ ಆಗುವಷ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನ ಅಪ್ಪ ಒಬ್ಬರೇ, ಅಪ್ಪ ಮತ್ತು ನಾನಿಬ್ಬರೇ ತಿನ್ನೋದು. ರಾತ್ರಿಗೆ ಎಲ್ರಿಗೂ ಸಾಂಬಾರು ಬೇಕು, ಹಾಗಾಗಿ ಸಾಂಬಾರನ್ನ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತೀನಿ ನಾನು. ಎಷ್ಟು ಸೊಪ್ಪು ಹಾಕಿದ್ರೂ ಕೂಡ ಸಾಲಲ್ಲ, ಯಾರು ಕೂಡ ಬಿಡಲ್ಲ ಸೊಪ್ಪನ್ನ. ಅದು ಸ್ವಲ್ಪ ಹಂಗೆ ತಟ್ಟೆಗಾದರೂ ಹಾಕೊಂಡು ತಿಂದ್ಬಿಡ್ತೀವಿ. ನಾನು ಆವಾಗಲೇ ಫಸ್ಟೇ ಸ್ವಲ್ಪ ನೀರು ಹಾಕ್ಕೊಂಡಿದ್ನಲ್ಲ, ಈಗ ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಂಡು ಸೌಟಲ್ಲಿ ಒಂದು ರೌಂಡ್ ತಿರ್ಕೊಂಬಿಡೋಣ. ಉಪ್ಪೆಲ್ಲ ಕೆಳಗಡೆಗೆ ಹೋಗಲಿ ಅಂತ ಅಷ್ಟೇ, ಇಲ್ಲಾಂದರೆ ಅದು ಒಂದೇ ಕಡೆ ನಿಂತ್ಬಿಡುತ್ತೆ. ಮತ್ತು ಈಗ ನೀರು ಕಾಣ್ತಿಲ್ಲ, ಬಟ್ ಸೊಪ್ಪೆಲ್ಲ ಬೆಂದಮೇಲೆ ಸೊಪ್ಪೆಲ್ಲ ಕೆಳಗಡೆಗೆ ಹೋಗ್ಬಿಡುತ್ತೆ. ನೋಡಿ ಹುಳ್ಳಿಕಾಳು ಬೆಂದಿರೋ ನೀರು ಎಷ್ಟು ಕಲರ್ ಚೇಂಜಾಗಿ ಕಾಣ್ತಿದೆ ಅಂತ.
ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ನಲ್ಲ, ಸ್ಟಾರ್ಟಿಂಗಲ್ಲಿ ಹಾಲಿಟ್ಟಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಕೆನೆಗಟ್ಟಿದೆ. ಸೊ ಒಂದು 5 ನಿಮಿಷ ಆಯಿತು, ಆಲ್ಮೋಸ್ಟ್ ಒಂದು 60% ಸೊಪ್ಪು ಬೆಂದಿದೆ. ಹಾಗಾಗಿ ಅದನ್ನು ನಾನು ಒಗಲೆಗೆ ಇಟ್ಕೊಂಡೆ. ನಂತರ ಅಷ್ಟರಲ್ಲಿ ಅನ್ನ ಮಾಡ್ಕೊಂಬಿಡೋಣ, ಸುಮ್ಮನೆ ಏನಕ್ಕೆ ಅಪ್ಪನ ಒಬ್ಬರಳ್ತೆಗೆ ಅಲ್ವಾ ಅನ್ನ ಅಂಥೇಳಿ. ಇಲ್ಲಿ ಯಾವುದೇ ಮೆಜರ್ಮೆಂಟ್ ಇಲ್ಲ, ಹಾಗೆ ಗೆಸ್ ಮೇಲೆ ಹಾಕ್ತಿರೋದು ನಾನು. ಬಸಿತೀನಿ ನಾನಿಲ್ಲಿ ಅನ್ನನ. ಒಂದು ಪಾತ್ರೆ ಇಟ್ಕೊಂಡೆ, ನೀರು ಕೂಡ ಹಾಕ್ಕೊಂಡೆ. ಏನು ತೊಳೆದಿಟ್ಕೊಂಡಿದ್ದೆ ಅಕ್ಕಿ, ಒಂದು ಗ್ಲಾಸಷ್ಟು ಅಕ್ಕಿನ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಮುಂಚೆನೇ ನಾನು 5 ನಿಮಿಷ ನೆನೆಲಿಕ್ಕೆ ಇಟ್ಟಿದ್ದೆ ಅಕ್ಕಿನ. ಅದೇ ಅಕ್ಕಿಯನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸಿದ್ದಾಯಿತು. ಇನ್ನೊಂದು ಸಲ ಸೌಟ್ ಆಡ್ಬಿಡೋಣ ಅಂತೇಳಿ ಅದನ್ನು ಮಾಡಿಕೊಂಡೆ. ನೆಕ್ಸ್ಟ್ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಬಿಡೋಣ. ಒಂದು 4ರಿಂದ 5 ನಿಮಿಷ ಅಷ್ಟೆ. ಮಧ್ಯ ಒಂದು ಸಲ ಈ ಥರ ತಿರುಗಿ ನೋಡ್ತಾ ಇದ್ದೀನಿ, ಏಕೆಂದರೆ ಅದು ತಳ ಹಿಡಿಬಾರ್ದಲ್ವ, ಹಾಗಾಗಿ ಒಂದು ಸಲ ತಿರ್ಕೊಂಡೆ ಅದನ್ನು. ಇಲ್ಲಿ ಸಾಂಬಾರು ನೋಡಿ ಎಷ್ಟು ಗಮ್ ಅಂತಿದೆ ಅಂದರೆ, ಈಗಲೇ ಒಂದು ಪ್ಲೇಟ್ಗೆ ಹಾಕ ತಿಂದ್ಬಿಡೋಣ ಸೊಪ್ಪನ್ನ ಅಂತ ಅನ್ನಿಸ್ತಾ ಇದೆ. ಆ ಸೊಪ್ಪು, ಹುರುಳಿ ಕಾಳು, ಆಹಾ ಘಮ ಘಮ ಅಂತಿದೆ. ಕೊನೆಯ ಒಗಲಿಗೆ ಒಂದು ಪಾತ್ರೆ ಇಟ್ಕೊಂಡು ನೀರು ಇಟ್ಕೊಂಡಿದ್ದೀನಿ, ಏನಕ್ಕಾದ್ರು ಬೇಕಾಗುತ್ತೆ ಬಿಸಿನೀರು ಅಂತ ಹೇಳಿ. ನಮ್ಮ ಮನೇಲಿ ಏನಂತಂದರೆ, ನಮ್ಮಮ್ಮ ಪ್ರತಿ ಸೋಮವಾರ ಶುಕ್ರವಾರ ಬಂತು ಅಂದರೆ ಒಲೆನ ಈ ಥರ ಸಾರಿಸಿ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಹಚ್ಚೋದು ಅವ್ರಿಗೆ ಮುಂಚೆಯಿಂದನೂ ಅಭ್ಯಾಸ ಆಗಿಬಿಟ್ಟಿದೆ. ಉಪ್ಪು ಸಾಂಬಾರು ಅಂದಮೇಲೆ ಅದಕ್ಕೆ ಒಂದು ಹಸಿ ಟೊಮೊಟೊ ಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಹಾಗಾಗಿ ಒಂದು ಟೊಮೊಟೊ ಕಾಯಿನೂ ಕೂಡ ತೊಳೆದು ಸುಡ್ತಾ ಇದ್ದೀನಿ. ಬೆಂಕಿ ಒಳಗಡೆ ಹಾಕ್ತೀನಿ, ಒಂದು 2 ನಿಮಿಷ ಬಿಟ್ಕೊಂಡು ಎತ್ಕೊಂಡ್ರೆ ಆಯಿತು. ಸೊ ಇಲ್ಲಿ ನೋಡಿ, ಅನ್ನ ಆಲ್ಮೋಸ್ಟ್ ಬೆಂದಿದೆ. ಫಸ್ಟೇ ಗಾದೆ ಮಾತಿದೆಯಲ್ಲ, ಅನ್ನ ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದೇ ಒಂದು ಅಗ್ಳು ಸಾಕು ಅಂತ. ಸೊ ಬೆಂದಿದೆ. ನೆಕ್ಸ್ಟ್ ನಾನು ಅದನ್ನು ಬಸ್ಕೊತೀನಿ. ಇಲ್ಲಿ ಗಂಜಿ ಆ್ಯಕ್ಚುಲಿ ತುಂಬ ಬಿಳಿಗಿದೆ, ಬಟ್ ವೀಡಿಯೋದಲ್ಲಿ ನೀರು ಥರ ಕಾಣ್ತಿದೆ. ಏನಂತ ಅಂದರೆ ಕೆಲವೊಬ್ಬರು ಅನ್ನನ ಇಂಗಿಸ್ಬಿಡ್ತಾರೆ, ಗಂಜಿನ ಇಂಗಿಸ್ಬಿಡ್ತಾರೆ. ಬಟ್ ಮುಂಚೆಯಿಂದನೂ ನಮ್ಮ ಮನೇಲಿ ಬಸ್ದೇ ಅಭ್ಯಾಸ, ನನಗೂ ಕೂಡ ಅದೇ ಇಷ್ಟ, ಹಾಗಾಗಿ ಬಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬಸ್ದಾದ್ಮೇಲೆ ಹಾಗೆ ಒಂದು ನಿಮಿಷ ಅಂದರೆ ಒಂದು 4-5 ಸೆಕೆಂಡು ಒಲೆ ಮೇಲೆ ಇಡ್ತೀನಿ, ಅದು ಸ್ವಲ್ಪ ಹಿಂಗ್ಲಿ ಅಂತ ಹೇಳಿ. ನೋಡಿ ಉದುದ್ರಾಗಿದೆ. ಇಲ್ಲಿ ಹೊಗೆ ಬರ್ತಿರೋದ್ರಿಂದ ನಿಮ್ಗೆ ಅಷ್ಟು ನೀಟಾಗಿ ಕಾಣ್ತಿಲ್ಲ, ತುಂಬ ಉದುದ್ರಾಗಿ ಬಂದಿದೆ ಅನ್ನ. ಸೊ ಇನ್ನೇನು ಅನ್ನನೂ ರೆಡಿ ಆಯ್ತಲ್ಲ. ಈಗ ಕೊನೆ ಒಗಲಲ್ಲಿ ಏನು ಪಾತ್ರೆ ಇಟ್ಟಿದ್ದೆ ನಾನು, ಆ ಪಾತ್ರೆನ ಒಂದು ಕಡೆಗೆ ನಾನು ಇಟ್ಕೊಬೇಕಾಗುತ್ತೆ. ಯಾಕೆಂದರೆ ಇನ್ನು ಮುದ್ದೆ ಒಂದು ಬಾಕಿ ಇದೆ, ಮುದ್ದೆ ಒಂದು ಮಾಡ್ಕೊಬೇಕು. ಹಾಗಾಗಿ ಬಿಸಿನೀರು ಪಾತ್ರೆನ ಸೆಪ್ರೇಟ್ ಸೈಡ್ಗೆ ಇಟ್ಕೊಂಡು, ಸಾಂಬಾರು ಪಾತ್ರೆನ ಕೊನೆಯ ಒಗಲೆಗೆ, ಮತ್ತು ಅನ್ನ ರೆಡಿಯಾಗಿತ್ತಲ್ಲ ಅದನ್ನು ಒಗಲೆಗೆ ಇಟ್ಕೊಂಡು ಇಲ್ಲಿ ಮುದ್ದೆಗೆ ಇಟ್ಕೊತಾ ಇದ್ದೀನಿ. ಸುಮಾರು ಒಂದು 2 ಮುದ್ದೆ ಆಗೋಷ್ಟು ಮಾಡಬೇಕು ನಾನು, ಹಾಗಾಗಿ ಕಣ್ಣಳತೆ ಮೆಜರ್ಮೆಂಟಲ್ಲಿ ಮಾಡ್ತಾಯಿದ್ದೀನಿ. 2 ಮುದ್ದೆಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದು 2 ಸ್ಪೂನಷ್ಟು ರಾಗಿ ಹಿಟ್ಟು, ಒಂದು 5-6 ಕಾಳು ದಪ್ಪ ಉಪ್ಪನ್ನು ಸೇರಿಸ್ಕೊತೀನಿ. ನಮ್ಮಮ್ಮ ಹೇಳಿದ್ದಾರೆ ಈಗಲೇ ನಾವು ಉಪ್ಪು ಹಾಕೊಳ್ಳೋದ್ರಿಂದ ಗಂಟಾಗಲ್ಲ ಅಂತ ಹೇಳಿ. ಸೊ ನೆಕ್ಸ್ಟ್ ಅದನ್ನು ಕೋಲಿಂದ ಚೆನ್ನಾಗಿ ತಿರುಗಿ ಒಂದು 3ರಿಂದ 4 ನಿಮಿಷ ಬಿಡ್ತೀನಿ. ಅದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನಾವು ಸೇರಿಸ್ಬೇಕಾಗತ್ತೆ. ನೀವೀಗ ನೋಡ್ತಿದ್ದೀರಲ್ಲ, ಕುದಿ ಬಂದಿದೆ ಇದು. ನೆಕ್ಸ್ಟ್ ನಾನು ಇದಕ್ಕೆ ನನ್ನ ಕೈಯಲ್ಲಿ ಒಂದು 2 ಮುಷ್ಟಿಯಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸಾಕಾಗುತ್ತೆ, ಇದು 2 ಮುದ್ದೆಗೆ ಸಾಕಾಗುತ್ತೆ. ಅದು ಹಾಕ್ಕೊಂಡು ಪುನಃ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬೇಯಲಿಕ್ಕೆ ಇಡ್ತೀನಿ. ಏನಂತಂದರೆ ಒಲೆ ಊಟ ಹೊಲದ ಸೊಪ್ಪು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿದು ಕುದಿ ಬರ್ತಾ ಇದೆ. ಸೊ ಇದನ್ನು ಈಗ ಗಂಟಿಲ್ದಂಗೆ ನೀಟಾಗಿ ತಿರುಗಬೇಕು. ಸೊ ಇಲ್ಲಿ ನಮ್ಮ ಮನೇಲಿ ಒಂದು ಸಪೋರ್ಟ್ಗೆ ಅಂತ ಹೇಳಿ ಒಂದು ಕೋಲ್ ಮಾಡಿಸಿದ್ದಾರೆ. ಅಂದರೆ ಮುದ್ದೆ ತಿರುಗಬೇಕು ಅಂತಲೇ ಒಂದು ಕೋಲ್ ಇಟ್ಕೊಂಡಿದ್ದೀವಿ ನಾವು. ಅದು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಫೈನಲಿ ಅದು ಸಿಕ್ತು ನನಗೆ. ನೀವು ನೋಡ್ತಿದ್ದೀರಲ್ಲ, ಸುಮಾರು ಒಂದು 50 ವರ್ಷದಿಂದನೇ ಇದನ್ನು ಯೂಸ್ ಮಾಡ್ತಿದ್ದಾರೆ ನಮ್ಮ ಮನೇಲಿ. ಪಾಪ ಇದಕ್ಕೆ ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟಿದೆ. ಅಂತೂ ಕೂಡ ಪಾಪ ಜೀವ ತಗೊಂಡಿಲ್ಲ. ಇಲ್ಲಿ ನೋಡಿ, ಚೆನ್ನಾಗಿ ತಿರುಗ್ತಾ ಇದ್ದೀನಿ, ಗಂಟಾಗಬಾರ್ದು. ಒಲೆ ಮೇಲೆ ಸ್ವಲ್ಪ ಬೆಂಕಿ ಜಾಸ್ತಿ ಆಯಿತು, ಹಾಗಾಗಿ ಕೆಳಗಡೆ ಇಟ್ಕೊಂಡು ಅದನ್ನು ನಾನು ತಿರುಗ್ಕೊಳ್ಳೋಣ ಅಂತ ಕೆಳಗಡೆ ತೊಗೊಂಡೆ ಪಾತ್ರೆನ. ಗಂಟಿಲ್ದಂಗೆ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ನೋಡಿ ಎಷ್ಟು ಸಪೋರ್ಟಿವ್ ಆಗಿ ಅದು ಎಷ್ಟು ನೀಟಾಗಿ ಕೂತಿದೆ ಪಾತ್ರೆ ಅಂತ. ಸೊ ಇಲ್ಲಿ ನಾನು ಮೊದಲನೇ ಮುದ್ದೆ ಆಲ್ರೆಡಿ ಕಟ್ಬಿಟ್ಟಿದ್ದೆ, ಅವಾಗ ವೀಡಿಯೋ ಮಾಡೋದು ಮರ್ತೋಯ್ತು. ಹಾಗಾಗಿ ಈ ಎರಡನೇ ಅಂದರೆ ನನಗೊಂದು ಚಿಕ್ಕ ಮುದ್ದೆ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಮುದ್ದೆ ಕಟ್ಟಲಿಕ್ಕೂ ಒಂದು ಮರದ್ದಿತ್ತು, ಅದೆಲ್ಲೋ ಸಿಗ್ತಾ ಇಲ್ಲ ಅರ್ಜೆಂಟಾಗಿ. ಹಾಗಾಗಿ ಪಾತ್ರೆನೇ ಒಂದು ಪ್ಲೇಟನ್ನೇ ತೊಗೊಂಡು ಏನು ಹಿಟ್ಟು ಬೇಯಿಸ್ಕೊಂಡಿದ್ದೆ ಅದನ್ನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ತುಂಬ ಬಿಸಿ ಇದೆ, ಒಂದೊಂದು ಸಲ ಮರ್ತ್ಕೊಂಡು ಹಾಗೆ ಪಾತ್ರೆ ಮುಟ್ಬಿಡ್ತೀನಿ, ಸುಮಾರು ಸಲ ಸುಡ್ಸ್ಕೊಂಡಿದ್ದೀನಿ. ಸೊ ತುಂಬ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ತಣ್ಣೀರಿಗೆ ಕೈ ಹಚ್ಕೊಂಡು ಚೆನ್ನಾಗಿ ಅದನ್ನು ಮುದ್ದೆ ರೌಂಡ್ ಶೇಪ್ಗೆ ಕಟ್ಕೊತೀನಿ. ನಮ್ಮಮ್ಮ ಕೆಲವೊಂದು ಸಲ ಇದಕ್ಕೆ ಏನು ಮಾಡ್ತಾರೆ ಅಂದರೆ ಮುದ್ದೆ ಮಾಡಬೇಕಾದ್ರೆ ಅನ್ನನೂ ಕೂಡ ಸೇರಿಸ್ಕೊಂಡ್ಬಿಡ್ತಾರೆ. ನಾನಿವತ್ತು ಅನ್ನ ಹಾಕಿಲ್ಲ, ಬರೀ ರಾಗಿ ಹಿಟ್ಟು ಮಾತ್ರ ಹಾಕಿದ್ದೀನಿ. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಲ್ಲ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ, ಅಲ್ಲೇ ಒಗ್ಗರಣೆಯಲ್ಲಿ ಸಾಂಬಾರು ಕೂಡ ಇದೆ, ಅದು ಕೂಡ ತುಂಬ ಹೊಗೆ ಬರ್ತಿದೆ. ನೀವು ನೋಡ್ತಿದ್ದೀರಲ್ಲ, ಸ್ವಲ್ಪ ಸೊಪ್ಪನ್ನು ಜಾಸ್ತಿ ತೊಗೊತಾ ಇದ್ದೀನಿ, ಸಾಂಬಾರನ್ನ ಮಾತ್ರ ಕಡಿಮೆ ತೊಗೊತೀನಿ. ಯಾಕೆಂದರೆ ಮುದ್ದೆಗೆ ಸಾಂಬಾರು ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ನೆಕ್ಸ್ಟ್ ಇದಕ್ಕೆ ಏನೇನು ಕಾಂಬಿನೇಷನ್ ಮಾಡ್ಕೊತೀನಿ ನೋಡಿ. ಒಂದು ಜಜ್ಜಿರುವಂಥ ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು. ನೆಕ್ಸ್ಟ್ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಸುಟ್ಟಿರುವಂಥ 2 ಒಣಮೆಣ್ಸಿನ್ಕಾಯಿ. ಇಲ್ಲಿ ಉಪ್ಪು ಸಾಂಬಾರು ಖಾರ ಬೇಕಿದ್ದರೂ ಕೂಡ ನೀವು ಹಾಕೊಬೋದು, ಬಟ್ ಅದಕ್ಕಿಂತ ಇದು ನನಗೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಅದಕ್ಕೆ ಏನು ಸುಟ್ಕೊಂಡಿದ್ದೆ ನಾನು, ಟೊಮೊಟೊ ಕಾಯಿ, ಹಣ್ಣಲ್ಲ ಇದು ಕಾಯಿ, ಒಂದು ತುಂಬ ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ನೀರಿಗೆ ಕೈ ಹಚ್ಕೊಂಡು ಸಿಪ್ಪೆಲ್ಲ ತೊಗೊತಾ ಇದ್ದೀನಿ ಮೇಲ್ಗಡೆ ಸುಟ್ಟಿರೋದನ್ನ. ಇದು ಒಳಗಡೆ ಟೊಮೊಟೊ ಕಾಯಿ, ಇದನ್ನು ಹಾಕ್ಕೊಳ್ಳಿ. ಕೆಲವರು ಇದಕ್ಕೆ ನಿಂಬೆ ರಸನೂ ಹಾಕ್ಕೊತಾರೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಉಪ್ಪು ಸಾಂಬಾರು ಖಾರ ಮತ್ತು ನಿಂಬೆ ರಸಗಿನ್ನ ನನಗೆ ಈ ಕಾಂಬಿನೇಷನ್ನೇ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ನಾನು ಟೊಮೊಟೊ ಕಾಯಿನ ಸ್ವಲ್ಪ ಸೆಪ್ರೇಟ್ ಎತ್ತಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಅದಕ್ಕೆ ಏನು ಹಾಕ್ಕೊಂಡಿದ್ದೆ, ಹುಣಸೆ ಹಣ್ಣು ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆ್ಯಕ್ಚುಲಿ ನಮ್ಮ ಮನೇಲಿ ಕಲಿಸ್ಕೊಳ್ಳೋಣ ಅಂತ ಹೇಳಲ್ಲ, ಕಿವುಚ್ಕೊಳ್ಳೋಣ ಅಂತ ಅಂತಾರೆ. ಹಾಗಾಗಿ ನಾನು ಕೂಡ ಅದೇ ಹೇಳ್ತೀನಿ. ಇದೆಲ್ಲವನ್ನು ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ.
ನಾನು ಯಾಕೆ ಇಲ್ಲಿ ಟೊಮೊಟೊನ ತೊಗೊಂಡಿಲ್ಲ ಅಂತಂದರೆ, ಇಲ್ಲಿ ಸ್ವಲ್ಪ ಇದೆಲ್ಲ ಉದ್ದುದ್ರಾಗಿ ಸಿಗುತ್ತೆ, ಅಂದರೆ ತುರಿ ತುರಿ ಸಿಗುತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ಬೇಕು. ನೋಡಿ, ಎತ್ತಿಟ್ಕೊಂಡಿದ್ದಾಯಿತು. ನೆಕ್ಸ್ಟ್ ಅದಕ್ಕೆ ಆ ಟೊಮೊಟೊವನ್ನು ಈಗ ಕಿವುಚ್ಕೊಳ್ಳೋಣ. ಆ್ಯಕ್ಚುಲಿ ಬೆಸ್ಟ್ ಕಾಂಬಿನೇಷನ್ನು, ನೀವು ತಿಂದಿಲ್ಲ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಈಗ ಬಿಸಿ ಮುದ್ದೆ ಜೊತೆ ಈ ಸಾಂಬಾರಲ್ಲಿ ತಿಂತಾಯಿದ್ರೆ ಆಹಾ, ಯಾವ 5 ಸ್ಟಾರ್ ಹೋಟ್ಲು ಸಿಗೋ ಊಟ ಕೂಡ ಇದ್ರ ಮುಂದೆಗಡೆ ನಿಲ್ಲು. ನನಗಂತೂ ಈ ಥರ ಊಟ ಅಂದರೆ ತುಂಬ ಇಷ್ಟ. ನಿಮಗೂ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಆ್ಯಕ್ಚುಲಿ ಹೊಲ್ದ ಹತ್ರ ನಾನೇನು ಅಂದೆ ಅಂತ ಹೇಳಿ ನನ್ನ ಮಗ ಅಷ್ಟು ಜೋರು ಜೋರಾಗಿ ನಗ್ತಾ ಇದ್ದಾನೆ. ಅವನು ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ನಗ್ತಾ ಇದ್ದಾನೆ. ಹೆಂಗೆ ಅಂದರೆ ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡೋಕ್ಕಿಂತ ಮುಂಚೆ ನಗಾಡ್ಕೊಂಡು ಕೆಳಗಡೆ ಬಿದ್ದೇ ಹೋಗಿದ್ದ. ಸೊ ಆಮೇಲೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ, ಆದರೂ ನಗ್ತಾ ಇದ್ದಾನೆ, ನಗುನೇ ನಿಲ್ಲಿಸ್ತಿಲ್ಲ. ಸೊ ಈ ನಗು ಸದಾಕಾಲ ಹೀಗೆ ಇರಲಿ ಅಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ. Thank you for watching this video. Love you guys.